ವೀಕ್ಷಕರೇ, ಚಿತ್ರಮಂದಿರಗಳು ಬೇಕಾಬಿಟ್ಟಿ ಮನಸ್ಸಿಗೆ ಬಂದಂತೆ ಶೋ ಮಾಡೋದ್ರ ವಿರುದ್ಧ ಚಿತ್ರಲೋಕ ಇದಕ್ಕೂ ಮೊದಲು ಹೋರಾಟವನ್ನೇ ಮಾಡಿದೆ, ಗೆದ್ದು ಇದೆ. ಪುಷ್ಪ ಟೂ ಚಿತ್ರ ರಿಲೀಸ್ ಆದಾಗ ಇಂಥದ್ದೇ ಕೆಟ್ಟ ಗೇಮ್ ಆಡಿದ್ದ ಕರ್ನಾಟಕದ ಕೆಲವು ಚಿತ್ರಮಂದಿರಗಳಿಗೆ ಸರ್ಕಾರದಿಂದಲೇ ಮೂಗುದಾರ ಹಾಕಿಸಿತ್ತು ಚಿತ್ರಲೋಕ. ಪುಷ್ಪ ರಿಲೀಸ್ ಆಗಿದ್ದು ಕಳೆದ ಡಿಸೆಂಬರ್ ನಾಲ್ಕನೇ ತಾರೀಕು. ತಿಂಗಳು ಕಳೆಯೋ ಮೊದಲೇ ಸರ್ಕಾರದ ಮೂಗುದಾರ ಕಸದ ಬುಟ್ಟಿ ಸೇರಿದೆ. ಪುಷ್ಪ ಟೂ ಚಿತ್ರಕ್ಕೆ ಬೆಳಗ್ಗೆ ಆರು ಮೂವತ್ತಕ್ಕೆ ಮೊದಲು ಶೋ ಮಾಡೋ ಹಾಗಿಲ್ಲ ಅಂತ ಬೆಂಗಳೂರು ಜಿಲ್ಲಾಧಿಕಾರಿಗಳೇ ಕೊಟ್ಟಿದ್ದ ಆದೇಶವನ್ನ ಒಂದೇ ತಿಂಗಳಲ್ಲಿ ಇಡಬಾರದ ಜಾಗಕ್ಕೆ ಏನಿವಾಗ ಅಂತಿದ್ದಾರೆ ಕೆಲವು ಥಿಯೇಟರ್ ಮಾಲೀಕರು. ಎಲ್ಲ game changer ಚಿತ್ರಕ್ಕಾಗಿ. ತೆಲುಗು ಮತ್ತು ತಮಿಳಿನಲ್ಲಿ ಬಂದಿರೋ game changer ಚಿತ್ರ ಜನವರಿ ಹತ್ತನೇ ತಾರೀಕು ರಿಲೀಸ್ ಆಗಿದೆ. ಈ game changer ಸಿನಿಮಾಗಾಗಿ ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಥಿಯೇಟರ್ ಕೊಡದೆ ಆಟವಾಡ್ತಿರೋ ಕೆಲವು ಚಿತ್ರಮಂದಿರ ಮಾಲೀಕರು ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ಆದೇಶವನ್ನ ಗಾಳಿಗೆ ತೂರಿ ಏನ್ ಮಾಡ್ಕೋತೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. game changer ಚಿತ್ರವನ್ನ ಆನೇಕಲ್ಲಿನ ಲಕ್ಷ್ಮೀ ನರಸಿಂಹ ಚಿತ್ರಮಂದಿರ, ಆರ್ ಟಿ ನಗರದ ರಾಧಾಕೃಷ್ಣ ಚಿತ್ರಮಂದಿರ, ಗಾಂಧಿನಗರದ ತ್ರಿವೇಣಿ ಚಿತ್ರಮಂದಿರ, ಬೊಮ್ಮನಹಳ್ಳಿಯ ಕೃಷ್ಣ ಲೇಸರ್ ಪ್ರೊಜೆಕ್ಷನ್, ರಾಜಾಜಿನಗರದಲ್ಲಿರೋ ನವರಂಗ್ ಚಿತ್ರಮಂದಿರ, ಸರ್ಜಾಪುರದಲ್ಲಿರೋ Ravi digital cinema don't care ಅಂತ ಬೆಳಗ್ಗೆ ಆರು ಹದಿನೈದಕ್ಕೆ ಶೋ ಹಾಕಿವೆ. ಟಿಕೆಟ್ಸ್ ಕೂಡ ಬುಕ್ ಆಗಿ ಸೇಲ್ ಆಗಿವೆ, ಶೋ ಕೂಡ ಆಗಿದೆ. ಇನ್ನು ಪೀಣ್ಯದಲ್ಲಿರೋ ಭಾರತಿ ಚಿತ್ರಮಂದಿರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಬೆಳಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ ಶೋ ಹಾಕಿದೆ. ಇವರಿಗೆಲ್ಲ cinematography act ಗೊತ್ತಿಲ್ವಾ? ಗೊತ್ತಿಲ್ಲದಿದ್ರೆ ಚಿತ್ರಲೋಕ ದಾಖಲೆ ಸಮೇತ ತೋರಿಸುತ್ತೆ, ನೋಡ್ಕೊಳ್ಳಿ. cinematography act ಅಮೆಂಡ್ಮೆಂಟ್ ನಲವತ್ತೊಂದರ ಪ್ರಕಾರ ಬೆಳಗ್ಗೆ ಆರು ಮೂವತ್ತಕ್ಕೆ ಮುಂಚೆ ಯಾವುದೇ ಸಿನಿಮಾ ಪ್ರದರ್ಶನ ಮಾಡೋ ಹಾಗಿಲ್ಲ. ಅಷ್ಟೇ ಯಾಕೆ, ರಾತ್ರಿ ಹತ್ತು ಗಂಟೆ ನಂತರ ಯಾವುದೇ ಸಿನಿಮಾ ಪ್ರದರ್ಶನ ಶುರುವಾಗೋ ಹಾಗೂ ಇಲ್ಲ. ಬೆಂಗಳೂರಿನಲ್ಲಿ ಕೆಲವು ಚಿತ್ರಮಂದಿರಗಳಿಗೆ ಜಿಲ್ಲಾಧಿಕಾರಿ ಆದೇಶವು ಲೆಕ್ಕಕ್ಕಿಲ್ಲ, cinematography act ಅನ್ನೋ ಕಾಯ್ದೆಯೂ ಲೆಕ್ಕಕ್ಕಿಲ್ಲ. ಹಾಗಾದರೆ ಒಂದೇ ತಿಂಗಳಲ್ಲಿ ಜಿಲ್ಲಾಧಿಕಾರಿ ಜಗದೀಶ್ ಮತ್ತು ಬೆಂಗಳೂರು ಕಮಿಷನರ್ ದಯಾನಂದ್ ಅವರ ಕಟ್ಟುನಿಟ್ಟಿನ ಆದೇಶ ಮರೆತೇ ಹೋಯ್ತಾ? ಬೆಂಗಳೂರು dc ಮತ್ತು ಕಮಿಷನರ್ ಕೂಡ ತಾವೇ ಕೊಟ್ಟಿದ್ದ ಆದೇಶವನ್ನು ಮರೆತು ಬಿಟ್ರಾ? ಅಥವಾ ತಾವೇ ಕೊಟ್ಟಿದ್ದ ಆದೇಶವನ್ನು ಮರೆಯುವಂತಹ, ಹೋಗ್ಲಿ ಬಿಡು ಅಂತ ಬಿಟ್ಬಿಡೋ ಅಂಥದ್ದೇನಾದರೂ ತೆರೆಯ ಹಿಂದೆ ನಡೀತಾ? ಕೇವಲ ಒಂದೇ ತಿಂಗಳಲ್ಲಿ ಗೇಮ್ ಚೇಂಜ್ ಆಗುವಂಥದ್ದು ಅಂಥದ್ದೇನಾಯಿತು? ಪುಷ್ಪನನ್ನ ಕಾನೂನಿನ ಎದುರು ತಲೆ ತಗ್ಗಿಸಿ ಬಗ್ಗಿಸಿ ನಡೆಯುವಂತೆ ಮಾಡಿದ್ದವರಿಗೆ ಇದೇನು ದೊಡ್ಡ ವಿಷಯ ಆಗಿರಲಿಲ್ಲ. ಪುಷ್ಪ ಚಿತ್ರದ ಕುರಿತಂತೆ ಸರ್ಕಾರ, ಪೊಲೀಸರ ಗಮನ ಸೆಳೆದಿದ್ದ chitraloka game changer ವಿಷಯವನ್ನು ಸುದ್ದಿ ಮಾಡಿತ್ತು. ಹೀಗಿದ್ದು ಹೀಗೆ ಆಗಿದ್ದೇಕೆ? ಪೊಲೀಸ್ ಕಮಿಷನರ್, ಜಿಲ್ಲಾಧಿಕಾರಿಗಳೇ ಉತ್ತರ ಕೊಡಬೇಕು. ಯಾಕೆ ಅಂದರೆ ಪುಷ್ಪ ಟೈಮ್ನಲ್ಲಿ ರೂಲ್ಸ್ ಬ್ರೇಕ್ ಮಾಡಿದರೆ ಥಿಯೇಟರ್ ಬಾಗಿಲು ಮುಚ್ಚಿಸ್ತೀವಿ, ಹುಷಾರ್ ಅಂತ ಎಚ್ಚರಿಕೆ ಕೊಟ್ಟಿದ್ದ ಜಿಲ್ಲಾಧಿಕಾರಿ ಮತ್ತು ಕಮಿಷನರ್ ಥಿಯೇಟರ್ ಮಾಲೀಕರ ಎದುರು ಗಪ್ಚುಪ್ಪಾಗಿದ್ದಾರೆ.